ವೀಕ್ಷಕರೇ ನಮಸ್ಕಾರ. ಪಕ್ಷದ ಹಿರಿಯ ನಾಯಕರ ವಿರುದ್ಧ, ರಾಜ್ಯಾಧ್ಯಕ್ಷರ ವಿರುದ್ಧ ಮಾತನಾಡದಂತೆ ಹೈಕಮಾಂಡ್ ನಾಯಕರು ಪದೇ ಪದೇ ಸೂಚಿಸಿದ್ರು ಕೂಡ ಭಿನ್ನಮತೀಯ ತಂಡದ ನಾಯಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಾವುದಕ್ಕೂ ಜಗ್ಗುತ್ತಿಲ್ಲ ಮತ್ತು ಬಗ್ಗುತ್ತಿಲ್ಲ. ಅಷ್ಟೇ ಅಲ್ಲ, ಈ ಸಂಬಂಧ ಎರಡನೇ ನೋಟಿಸ್ ನೀಡಿದರೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉತ್ತರ ನೀಡಿ ನಾಲ್ಕೈದು ದಿನಗಳ ಕಾಲ ಸುಮ್ಮನಿದ್ರೂ ಕೂಡ ಗುರುವಾರದಂದು ಮತ್ತೆ ರಾಜ್ಯಾಧ್ಯಕ್ಷರ ವಿರುದ್ಧ ಮಾತನಾಡಿದ್ದಾರೆ. ಗುರುವಾರದಂದು ರಾಜ್ಯಾಧ್ಯಕ್ಷರ ವಿರುದ್ಧ ಮಾತನಾಡುವ ಮೂಲಕ ಮತ್ತೊಂದು ಕಡೆ ಶಿಸ್ತು ಉಲ್ಲಂಘಿಸಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿಬರುತ್ತಿವೆ. ಇದೆಲ್ಲ ಬೆಳವಣಿಗೆಗಳ ನಡುವೆ ಯತ್ನಾಳ್ ಗುಂಪಿನ ಕೆಲ ನಾಯಕರನ್ನು ರಾಜ್ಯಾಧ್ಯಕ್ಷರ ಗುಂಪಿನ ತಂಡದಿಂದ, ರಾಜ್ಯಾಧ್ಯಕ್ಷರ ತಂಡದ ನಾಯಕರಿಂದ ಸಂಪರ್ಕಿಸಲಾಗಿದೆ ಎಂಬ ಮಾತುಗಳು ಕೂಡ ಕೇಳಿಬರುತ್ತವೆ. ಆಗಿಸುವ ಮತ್ತು ಒಡೆಯುವ ಪ್ರಯತ್ನ ನಡೆದಿದೆ ಎಂಬ ಮಾತುಗಳು ಕೂಡ ನಡೆಯುತ್ತಿವೆ. ಹಾಗಾದರೆ ಯತ್ನಾಳ್ ತಂಡದ ಯಾವೆಲ್ಲ ನಾಯಕರಿಗೆ ಸಂಪರ್ಕಿಸಲಾಗಿದೆ ಮತ್ತು ಅವರಿಂದ ಬಂದ ಉತ್ತರವಾದರೂ ಏನು? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ತಂಡದ ಶಕ್ತಿಯನ್ನು ಕುಗ್ಗಿಸುವ ನಿಟ್ಟಿನಲ್ಲಿ, ತಂಡವನ್ನು ಒಡೆಯುವ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನಗಳು ನಡೆಯುತ್ತಿವೆ ಎಂಬ ಮಾತುಗಳು ಕೂಡ ಕೇಳಿಬಂದಿವೆ. ಅದರಲ್ಲಿ ವಿಶೇಷವಾಗಿ ರಾಜ್ಯ ನಾಯಕತ್ವದ ತಂಡದ ಕೆಲ ನಾಯಕರು ಯತ್ನಾಳ್ ತಂಡದ ಕೆಲ ನಾಯಕರನ್ನು ಸುಮ್ಮನಾಗಿಸುವ, ಕುಗ್ಗಿಸುವ ಒಂದು ಪ್ರಯತ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತದೆ. ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದ ಎಸ್ ಟಿ ಸಮುದಾಯದ ಒಂದು ಪ್ರಭಾವಿ ನಾಯಕರಾಗಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಅವರನ್ನು ಸಂಪರ್ಕಿಸಲಾಗಿದೆ ಎಂಬ ಚರ್ಚೆ ಕೂಡ ನಡೆಯುತ್ತಿದೆ. ಯತ್ನಾಳ್ ತಂಡದಲ್ಲಿ ತಾವಿರಬೇಡಿ, ಈ ಮೂಲಕ ಪಕ್ಷದ ಹಿನ್ನಡೆಗೆ ಮತ್ತು ಕಾರಣರಾಗಬೇಡಿ. ಅದೇ ರೀತಿ ಪಕ್ಷದ ಹೈಕಮಾಂಡ್ ನಾಯಕರು ಗರಂ ಆಗಿದ್ದಾರೆ, ನೀವು ಸೈಲೆಂಟ್ ಆಗಿದ್ದು ಬಿಡಿ ಎಂಬ ರಮೇಶ್ ಜಾರಕಿಹೊಳಿ ಅವರು ಈ ಎಲ್ಲ ಸಲಹೆ ಸೂಚನೆಗಳನ್ನು ತಿರ ತಿರಸ್ಕರಿಸುವ ಮೂಲಕ ಈ ಎಲ್ಲ ಸಲಹೆ ಸೂಚನೆಗಳನ್ನು ತಿರಸ್ಕರಿಸುವ ಮೂಲಕ ನಾನು ಯತ್ನಾಳ್ ತಂಡವನ್ನು ಬಿಡುವುದಿಲ್ಲ, ಯತ್ನಾಳ್ ಪರವಾಗಿ ಹೋರಾಡುತ್ತೇನೆ ಎಂಬ ಅಭಿಪ್ರಾಯವನ್ನು ರಾಜ್ಯ ನಾಯಕತ್ವದ ಬಣದ ನಾಯಕರಿಗೆ ತಿಳಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಅಷ್ಟೇ ಅಲ್ಲ, ಶಿವಮೊಗ್ಗದ ಮತ್ತೊಬ್ಬ ನಾಯಕರು ಆಗಿರ್ತಕ್ಕಂಥ ಕುಮಾರ್ ಬಂಗಾರಪ್ಪ ಅವರನ್ನು ಕೂಡ ಪಕ್ಷದ ಹಿರಿಯ ನಾಯಕರು ಸಂಪರ್ಕಿಸಿದ್ದಾರೆ ಅಂತ ಹೇಳಲಾಗ್ತದೆ. ಆದರೂ ಕೂಡ ಕುಮಾರ್ ಬಂಗಾರಪ್ಪ ಅವರು ಕೂಡ ನಾನು ಕೂಡ ಈಗಾಗಲೇ ಯತ್ನಾಳ್ ಪರವಾಗಿ ನಿಂತಿದ್ದೇನೆ, ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ನ್ಯೂಟ್ರಲ್ ಆಗುವುದಿಲ್ಲ, ತಟಸ್ಥನಾಗುವುದಿಲ್ಲ ಮತ್ತು ಆ ಕಡೆ ಬಂದು ಸೇರಿಕೊಳ್ಳುವುದಿಲ್ಲ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿ ಬರತೊಡಗಿವೆ. ಈಗಾಗಲೇ ಎರಡನೇ ನೋಟಿಸ್ ನೀಡಿದ್ದರಿಂದ ಬಹುತೇಕ ಭಿನ್ನಮತೀಯ ಗುಂಪಿನ ನಾಯಕರು ಸೈಲೆಂಟ್ ಆಗಿದ್ದಾರೆ ಮತ್ತು ಇಂದು ನಾಳೆ ಕೂಡ ಹೈಕಮಾಂಡ್ ನಾಯಕರು ಯಾವ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತದೆ ಎಂಬ ಕುತೂಹಲ ಕೂಡ ಮನೆ ಮಾಡಿದೆ. ಇನ್ ರಾಜ್ಯ ನಾಯಕತ್ವ ಬಣದ ನಾಯಕರು ತಮ್ಮನ್ನು ಸಂಪರ್ಕಿಸಿರುವ ಕುರಿತು ಗುರುವಾರ ನಡೆದಂಥ ಸಭೆಯಲ್ಲಿ ರಮೇಶ್ ಜಾರಕಿಹೊಳಿ ಹಾಗೂ ಕುಮಾರ್ ಬಂಗಾರಪ್ಪನವರು ಈ ಒಂದು ವಿಷಯ ಯತ್ನಾಳ್ ಅವರ ಮುಂದೆ ಪ್ರಸ್ತಾಪಿಸಿದ್ದಾರೆ ಅಂತ ಹೇಳಲಾಗ್ತದೆ. ಈ ವಿಷಯದ ಕುರಿತು ಯಾವುದೇ ಕಾರಣಕ್ಕೂ ನಾವು ತಮ್ಮನ್ನು ಬಿಟ್ಟುಕೊಟ್ಟು ಹೋಗುವುದಿಲ್ಲ, ಮದ್ದ ಕೈ ಕೊಟ್ಟು ಹೋಗುವುದಿಲ್ಲ ಎಂಬ ಭರವಸೆಯನ್ನು ಈ ನಾಯಕರು ನೀಡಿದ್ದಾರೆ ಅಂತ ಹೇಳಲಾಗ್ತದೆ. ಒಟ್ಟಾರೆಯಾಗಿ ರಾಜ್ಯ ಬಿಜೆಪಿಯಲ್ಲಿ ನಡೀತಕ್ಕಂಥ ಗೊಂದಲಗಳಿಗೆ ಹಾಗೂ ರಾಜ್ಯಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗೆ ಹೈಕಮಾಂಡ್ ನಾಯಕರು ಈಗಾಗಲೇ ಒಂದು ಹಂತದ ಚಾಲನೆ ನೀಡಿದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಸ್ಪಷ್ಟ ಉತ್ತರ ಸಿಗಲಿದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.